ಬರುವರು ನಿನ್ನ ಹಿಂದೆ ಯಮದೂತರು ಎಳೆದೊಯ್ಯುವಾಗ. ಸತಿಸುತರು ಯಾರು ಬರುವುದಿಲ್ಲ, ಅತಿ ಸ್ನೇಹಿತರು ಬರುವುದಿಲ್ಲ. ಸತಿಸುತರು ಯಾರು ಬರುವುದಿಲ್ಲ, ಅತಿ ಸ್ನೇಹಿತರು ಬರುವುದಿಲ್ಲ. ಹಿತ ಮಾತಾಡುವರು ಯಾರು ಇಲ್ಲ, ಹಿತ ಮಾತಾಡುವರು ಯಾರು ಇಲ್ಲ. ಪಶುಪತಿಯನ್ನದೆ ಪರಗತಿಯಿಲ್ಲ, ಪಶುಪತಿಯನ್ನದೆ ಪರಗತಿಯಿಲ್ಲ. ಯಾರು ಬರುವರು ನಿನ್ನ ಹಿಂದೆ ಯಮದೂತರು ಎಳೆದೊಯ್ಯುವಾಗ. ತುರುಗ ಗಜಗಳು ಬರುವುದಿಲ್ಲ, ಮೆರವಣಿಗೆ ತನ ನಿನ್ನದಲ್ಲ. ತುರುಗ ಗಜಗಳು ಬರುವುದಿಲ್ಲ, ಮೆರವಣಿಗೆ ತನ ನಿನ್ನದಲ್ಲ. ನರಪತಿ ಸ್ನೇಹವು ಸ್ಥಿರವಲ್ಲ, ನರಪತಿ ಸ್ನೇಹವು ಸ್ಥಿರವಲ್ಲ. ಶಿವ ಶಿವ ಅನ್ನದ ಫಲವಿಲ್ಲ, ಶಿವ ಶಿವ ಅನ್ನದ ಫಲವಿಲ್ಲ. ಯಾರು ಬರುವರು ನಿನ್ನ ಹಿಂದೆ ಯಮದೂತರು ಎಳೆದೊಯ್ಯುವಾಗ. ದಾನ ಧರ್ಮ ಮಾಡಲಿಲ್ಲ, ಗರ್ವದಿಂದ ಮೆರೆದೆಯಲ್ಲ. ಮಾನವ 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 ಮಾನವ. ದಾನ ಧರ್ಮ ಮಾಡಲಿಲ್ಲ, ಗರ್ವದಿಂದ ಮೆರೆದೆಯಲ್ಲ. ದಾನ ಧರ್ಮ ಮಾಡಲಿಲ್ಲ, ಗರ್ವದಿಂದ ಮೆರೆದೆಯಲ್ಲ. ಯಮನಾಳುಗಳು ಎಳೆಯುತ್ತಿರಲು, ಯಮನಾಳುಗಳು ಎಳೆಯುತ್ತಿರಲು ಸಿರಿಯು ನಿನಗೆ ತಡೆಯಲಿಲ್ಲ. ಯಮನಾಳುಗಳು ಎಳೆಯುತ್ತಿರಲು ಸಿರಿಯು ನಿನಗೆ ತಡೆಯಲಿಲ್ಲ. ಯಾರು ಬರುವರು ನಿನ್ನ ಹಿಂದೆ ಯಮದೂತರು ಎಳೆದೊಯ್ಯುವಾಗ. ಧನಧಾನ್ಯಗಳು ಬರುವುದಿಲ್ಲ, ಜನನಿ ಜನಕರು ಬರುವುದಿಲ್ಲ. ಧನಧಾನ್ಯಗಳು ಬರುವುದಿಲ್ಲ, ಜನನಿ ಜನಕರು ಬರುವುದಿಲ್ಲ. ಅನ್ನುವುದು ಸಾಧನ ಬರುವುದಿಲ್ಲ. ಅನ್ನುವುದು ಸಾಧನ ಬರುವುದಿಲ್ಲ, ಅನ್ನುವುದು ಸಾಧನ ಬರುವುದಿಲ್ಲ. ಮಹಂತೇಶನ ಬಿಟ್ಟು ಪರಗತಿಯಿಲ್ಲ. ಅನ್ನುವುದು ಸಾಧನ ಬರುವುದಿಲ್ಲ, ಮಹಂತೇಶನ ಬಿಟ್ಟು ಪರಗತಿಯಿಲ್ಲ. ಯಾರು ಬರುವರು ನಿನ್ನ ಹಿಂದೆ ಯಮದೂತರು ಎಳೆದೊಯ್ಯುವಾಗ, ಯಮದೂತರು ಎಳೆದೊಯ್ಯುವಾಗ, ಯಮದೂತರು ಎಳೆದೊಯ್ಯುವಾಗ.
ಯಾರೂ ಬರುವುದಿಲ್ಲ ಸಂಗಾಟ, ಸಂಗಾಟ ಯಾರೂ ಬರುವುದಿಲ್ಲ. ಒಬ್ಬನೇ ಬಂದಿದ್ದೆವು, ಒಬ್ಬನೇ ಹೋಗ್ಬೇಕು. ಇಲ್ಲಿ ಬಂದ ಮೇಲೆ ಹೆಂಡ್ರು, ಮಕ್ಕಳು, ಅಣ್ಣ, ತಮ್ಮ, ಬಂಧು ಬಳಗ ಎಲ್ಲಾನು ಇಲ್ಲಿ ಬಂದ ಬಳಕ ಹೋಗ ಮುಂದೆ ಯಾರೂ ಬರಂಗಿಲ್ಲ. ಮತ್ತು ಅವ್ರು ಹೋಗ ಮುಂದೆ ನಾವು ಹೋಗಂಗಿಲ್ಲ. ಏನು ಹೋಗ್ತೇವೆ? ಹೋಗಂಗಿಲ್ಲ. ಆ ರಾಜ ಭರ್ತೃಹರಿ ಏನೂ ಬರಂಗಿಲ್ಲ ಅಂತ ಹೇಳ್ಯಾನ ಸಂಗಾಟ, ಏನೂ ಬರಂಗಿಲ್ಲ ಅಂತ ಹೇಳ್ಯಾನ. ನಾ ಹೇಳ್ತೇನೆ, ಎರಡು ವಸ್ತು ತಗೊಂಡು ಹೋಗ್ಲಿಕ್ಕೆ ಬರ್ತದೆ. ಏನೇನು ಒಯ್ತೀರಿ ನೀವೇ ನಿರ್ಧಾರ ಮಾಡಿ. ಏನೇನು ಒಯ್ಯೋರು ಹೋಗಕ್ಕರ? ಏನು ಒಯ್ಯೋರು? ಒಂದು ಚಲೋ ಪಿತಾಂಬ್ರ ಸೀರೆ, ಕೊಳ್ಳಂದೊಂದು ಬರ್ಮಾಳ, ಏನು ಒಯ್ಯಲಿಕ್ಕೆ ಬರ್ತದ? ಏನು ಒಯ್ಯೋರು? ಏನು ಒಯ್ಲಿಕ್ಕೆ ಬರ್ತದ ಅಂತ ಕೇಳಿದ್ರ, ನಮ್ಮ ಸಂಗಾಟ ಗುರು ಕರುಣಿಸಿದಂಥ ಇಷ್ಟಲಿಂಗ ಮತ್ತು ನಾವು ಮಾಡಿದಂಥ ಧರ್ಮ, ಇವೆರಡೂ ನಮ್ಮ ಸಂಗಾಟ ಬರ್ತಾವ. ಇಷ್ಟಲಿಂಗ ಯಾರೂ ತಗೊಳಂಗಿಲ್ಲ, ಅದು ನಮ್ಮ ಸಂಗಾಟೆ ಬರ್ತದ. ಮತ್ತು ನಾವು ಇಲ್ಲಿ ತನಕ ಏನು ಧರ್ಮದಿಂದ ನಡೆದಿದ್ದೆವು, ಆ ಧರ್ಮದಿಂದ ನಡೆದಂಥ ಮಹಾಪುಣ್ಯ ಏನು ಸಂಪಾದನೆ ಆಗ್ಯದ, ಆ ಪುಣ್ಯ ಮಾತ್ರ ನಮ್ಮ ಸಂಗಾಟ ತಗೊಂಡು ಹೋಗ್ಲಿಕ್ಕೆ ಬರ್ತದ. ಅವು ಎರಡಕ್ಕಾಗಿ ನಾವು ಬಡದಾಡಬೇಕು. ಹೊಲ, ಮನಿ, ಕನಕ, ನಗ, ನಾಣ್ಯ, ಸಂಪತ್ತು ಯಾವುದೂ ಸಂಗಾಟ ಬರಂಗಿಲ್ಲ. ನಾವು ಮಾಡಿದಂಥ ಧರ್ಮ, ನಾವು ಮಾಡಿದಂಥ ಪುಣ್ಯ, ಅವೆರಡು ಮಾತ್ರ ನಮ್ಮ ಸಂಗಾಟ ಬರ್ತಾವ. ಅದಕ್ಕಾಗಿ ದುಡಿಬೇಕು. ಶ್ರೀಮನ್ ನಿಜಗುಣ ಶಿವಯೋಗಿಗಳು ಹೇಳ್ತಾರ, ದುರಿತ ಕರ್ಮವನ್ನೊಲ್ಲದಿರು ಪುಣ್ಯವನ್ನೇ ಮಾಡು, ಹರನ ಅಡಿಬಿಡಿ ಶಾಂತರೊಡನಾಡು, ಕರುಣವಿರಲಿ ಜೀವರೊಳಗೆ ನೀತಿವಂತನಾಗಿ ಬಾಳು. ನಾವು ನೀತಿವಂತರಾಗಿ ಬಾಳದೇವಂತಂದ್ರ ನಾವು ಧರ್ಮ ಮತ್ತು ಪುಣ್ಯ ರಕ್ಷಣೆ ಮಾಡ್ಲಿಕ್ಕೆ ಬರ್ತದ, ಸಂಪಾದನೆ ಮಾಡ್ಲಿಕ್ಕೆ ಬರ್ತದ, ಅವೆರಡೂ ಕಟ್ಕೊಂಡು ಹೋಗ್ಲಿಕ್ಕೆ ಬರ್ತದ. ಇಲ್ಲಿ ಅಳಿಯ ರೆಡ್ಡಿ ಧರ್ಮದಿಂದನೇ ನಡೆದಿಲ್ಲ, ಪುಣ್ಯ ಸಂಪಾದನೆ ಮಾಡಿಲ್ಲ. ಯಾರೋ ತಂದಿಟ್ಟಂತ ಸಂಪತ್ತು ಒಯ್ದು ದಾನ ಮಾಡಿದ್ರ ಅದರಿಂದ ಪುಣ್ಯ ಬರಂಗಿಲ್ಲ. ಸ್ವತಃ ನೀ ದುಡಿಬೇಕು, ನೀ ದಾನ ಮಾಡಬೇಕು. ಅಪ್ಪ ಗಳಿಸಿಟ್ಟು ತಂದು ದಾನ ಮಾಡ್ತೇನೋ ಅಂತಂದ್ರೆ ದೇವರು ಒಪ್ಪಂಗಿಲ್ಲ ಅದಕ್ಕೆ. ಸ್ವತಃ ನೀ ದುಡಿಬೇಕು, ನೀ ದಾನ ಮಾಡಬೇಕು. ಇಲ್ಲಿ ಅಳಿಯ ರೆಡ್ಡಿ ಏನು ಮಾಡಿದ್ರು ಸಹಿತ ಅವನಿಗೆ ಪುಣ್ಯ ಬರಲಿಲ್ಲ. ಎಲ್ಲ ಏನಾದ ಮಗಿಗಳು ಅಂತ ಕೇಳಿದ್ರ ಬಂಗಾರ ಮಾಡುವಂತ ಶಕ್ತಿಯನ್ನ ಕಳ್ಕೊಂಡು ಬಿಟ್ಟು. ಏನಾಗ್ಯದ ಸಭಾ ಒಂದ್ ಜರ ಮೌನದಲ್ಲಿ ಇವತ್ತ? ಹಾ, ಶೆಕೆ ಭಾಳ ಅದ. ನನಗಂತೂ ತ್ರಾಸ ಆಗತ್ತೆ, ಕೇಳೋರಿಗೆ ಏನಾಗಲ್ಲ ಅದು, ಕೇಳೋರಿಗೆ ಏನು ತೊಂದರೆ ಇಲ್ಲ ಅದು, ನಮಗೆ ಹೀಟ್ ಆಗ್ತದ ಅದು. ಒದರಿ ಒದರಿ ಒದರಿ.
ಇರಲಿ, ಟೈಮ್ ಹಾಳು ಮಾಡೋದು ಬೇಡ. ಎಲ್ಲಿ ಏನು ಹೇಳಕತ್ತಿದ್ ನಿಮ್ಗೆ? ಎಷ್ಟು ಹೈರಾಣದ ನೋಡ್ರಿ, ಏನೋ ಹೇಳಕತ್ತಿದ್ದಲ್ಲ. ಸಂಪತ್ತು ಗಳಿಸಿಲ್ಲವ, ಗಳಿಸಲಾರ್ದೆ ದಾನ ಮಾಡ್ಯಾನ, ಅದರಿಂದ ಪುಣ್ಯ ಬಂದಿಲ್ಲ. ಕೊನೆಯದಾಗಿ ಇವು ಮಗಿಗಳು ಏನ್ ಮಾಡುದು, ಶಕ್ತಿ ಕಳ್ಕೊಂಡ ಮ್ಯಾಲ ರಾಜ್ಯಕ್ಕ ಆಪತ್ತು ಬರ್ಲಿಕ್ಕತ್ತು. ಹೆಂಗ ಮಾಡಬೇಕು ಅಂತ ವಿಚಾರ ಮಾಡೋದ್ರೊಳಗ ಮಲ್ಲಯ್ಯ ವಿಚಾರ ಮಾಡ್ದ, ಹೆಂಗರೆ ಮಾಡಿ ದಾನ ಮಾಡ್ಯಾನ, ರಾಜ್ಯಕ್ಕೆ ಆಪತ್ತು ಬಂದದ, ಆ ಆಪತ್ತು ದೂರ ಮಾಡಬೇಕು ಅಂತ ತಿಳ್ಕೊಂಡು ಮಲ್ಲಯ್ಯ ವಿಚಾರ ಮಾಡ್ದ. ಮಲ್ಲಯ್ಯ ವಿಚಾರ ಮಾಡಿ ಇವನಿಗೇನರೇ ಒಂದಿಷ್ಟು ಸಂಪತ್ತು ಕೊಡಬೇಕು ಅಂತ ವಿಚಾರ ಮಾಡೋದ್ರೊಳಗ ಆ ಊರಿಗೆ ಒಬ್ಬ ಗೋಸಾಯಿ ಅಂತ ಸನ್ಯಾಸಿ ಬಂದ. ಗೋಸಾಯಿ ಅಂತ ಸನ್ಯಾಸಿ ಬಂದ. ಈ ಅಳಿಯ ರೆಡ್ಡಿ ಇರ್ತಕ್ಕಂಥ ಊರು ಮಗ್ಗಲ್ದೊಳಗೆ ಒಂದು ದೊಡ್ಡ ಗುಡ್ಡ, ಆ ಗುಡ್ಡದ ಮ್ಯಾಲ ಒಂದು ಗುಡಿ, ಆ ಗುಡಿಯಾಗ ಒಂದು ಶಿಲಾಲಿಪಿ ಇತ್ತು, ಕಲ್ಲಿನ ಮ್ಯಾಲ ಬರೆದ ಲಿಪಿ ಇತ್ತು. ಅದು ಯಾರಿಗೂ ಓದಲಿಕ್ಕೆ ಬಂದಿಲ್ಲ. ಆವಾಗ ಈ ಗೋಸಾಯಿ ಏನ್ ಮಾಡ್ದ, ಆ ಗುಡಿ ಒಳಗೆ ಹೋಗಿ ಆ ಕಲ್ಲಿನ ಲಿಪಿ ಓದ್ದ. ಆ ಕಲ್ಲಿನ ಲಿಪಿ ಒಳಗೆ ಏನು ಬರೆದಿತ್ತು ಅಂತ ಕೇಳಿದ್ರ, ಈ ಗುಡಿಯೊಳಗ 51 ದಿನ ಯಜ್ಞ ಮಾಡಿ 51ನೇ ದಿನಕ್ಕ ಪೂರ್ಣಾಹುತಿ ಅಂತ ಕೊಡೋದಿರ್ತದ, ಆಹುತಿ ಕೊಡೋದಿರ್ತದ. ಗುರುಗಳು ಮಾಡಿರ್ತಾರೆ ಯಜ್ಞ ಯಾಗಾದಿಗಳನ್ನ ಮಾಡಿದ ಮೇಲೆ ಒಂದಿಟ್ಟು ರೇಷ್ಮೆ ಅರಿವಿ ಒಳಗ ಕೊಬ್ಬರಿ ಗುಂಡು ಕಟ್ಟಿ ಅದು ಪೂರ್ಣಾಹುತಿ ಅಂತ ಮಾಡ್ತಾರೆ. ಆ ಪೂರ್ಣಾಹುತಿ ನರಬಲಿ ಕೊಟ್ರಿ ಅಂದ್ರೆ, ಆ ನರಬಲಿ ಮನುಷ್ಯನನ್ನ ಬಲಿ ಕೊಟ್ರಿ ಅಂತಂದ್ರೆ ಆ ಮನುಷ್ಯ ಬಂಗಾರ ಆಗಿ ಬಿಡ್ತಾನ ಅಂತ ಬರ್ದಿತ್ತು. ಅವ ಗೋಸಾಯಿ ವಿಚಾರ ಮಾಡ್ದ, ಹೆಂಗರೆ ಮಾಡಿ ಯಜ್ಞ ಮಾಡ್ಬೇಕಿಲ್ಲೇ, ಯಾರಿಗರೆ ನರಬಲಿ ಕೊಟ್ರಾಯ್ತು ಬಂಗಾರ ಆತದ, ತಗೊಂಡು ಹೋಗ್ಲಿಕ್ಕೆ ಬರ್ತದ ಅಂತ ತಿಳ್ಕೊಂಡು ಅವ ಏನ್ ಮಾಡ್ದ, ಯಜ್ಞ ಪ್ರಾರಂಭ ಮಾಡ್ದ. ಊರಾಗ ಒಬ್ಬ ಬಡ ಮನುಷ್ಯ ಕರೆದ, ನೋಡಪ್ಪ ನಾ ಇಲ್ಲಿ 51 ದಿನ ಯಜ್ಞ ಮಾಡ್ತೇನೆ, ಆ ಯಜ್ಞಕ್ಕೆ ಏನು ಕಟ್ಟಿಗೆ ಮತ್ತು ತುಪ್ಪ ಕುಳ್ಳ ಏನೇನು ಹತ್ತವ ಎಲ್ಲ ತಂದು ಕೊಡಬೇಕು, ಹಾಲ ತುಪ್ಪ ಮೊಸರ ತಂದು ಕೊಡಬೇಕು, ನಿನಗೆ ದಿನ ಒಂದು ಆಳಿನ ಪಗಾರ ಕೊಡ್ತೇನು ಅಂದ. ಬಡ ಮನುಷ್ಯಗ ಆಸೆ ಹತ್ತು, ಎಲ್ಲಿ ಕೆಲಸ ಸಿಗಂಗಿಲ್ಲ, ಕೆಲಸ ಕೊಡ್ತೇನಂತ ನಾ ಇರ್ಲಿ ಅಂತ ತಿಳ್ಕೊಂಡು ಅವನ ಸೇವಾ ಮಾಡ್ಕೋತ ಏನು ಮಾಡ್ದ, ಅವನ ಹಂತಕ್ಕೆ ಇದ್ದ. ಇವನ ಯಜ್ಞ ಚಾಲೂ ಆಯಿತು. ಲಾಸ್ಟಿಗೆ ಇವನಿಗೆ ಬಲಿ ಕೊಡಬೇಕು ಅಂತ ಗೋಸಾಯಿ ವಿಚಾರ ಮಾಡ್ದ. ಗೋಸಾಯಿ ವಿಚಾರ ಮಾಡಿ ಅವನಿಗೆ ಭಾಳ ಪ್ರೀತಿಲೇ ಮಾತಾಡೋದು ದಿನ, ಅವನ ಮೇಲೆ ಸಂಶಯ ಬರಬಾರ್ದಲ್ಲ, ಪ್ರೀತಿಲೇ ಮಾತಾಡ್ಕೋತ ಮಾತಾಡ್ಕೋತ ಅವನಿಗೆ ಕೇಳೋದಕ್ಕಿಂತ ಹೆಚ್ಚಿಗೆ ಕೂಲಿ ಕೊಡ್ಕೋತ ಅಲ್ಲೇ ಯಜ್ಞವನ್ನ ಪೂರ್ಣ ಮಾಡ್ದ. 51ನೇ ದಿನಕ್ಕೆ ಪೂರ್ಣಾಹುತಿ ಕೊಡು ಸಮಯ. ಅವನಿಗೆ ಹೇಳ್ದ, ಜಳಕ ಮಾಡಿ ಬಾ, ಜಳಕ ಮಾಡಿ ಬಂದು ಯಜ್ಞ ಕುಂಡಕ್ಕೆ 10 ಸುತ್ತ ಹಾಕು ಅಂದ.
10 ಸುತ್ತ ಹಾಕು ಅಂತಂದಾಗ ಆವಾಗ ಆ ಮನುಷ್ಯ ಏನು ವಿಚಾರ ಮಾಡಲಾರ್ದೆ ಸ್ನಾನ ಮಾಡಿ ಬಂದ. ಸ್ನಾನ ಮಾಡಿ ಬಂದು 10 ಸುತ್ತ ಹಾಕಲಿಕ್ಕ ಸುತ್ತ ಹಾಕಲಿಕತ್ತ. 5 ಸುತ್ತಾಗಿದ್ದು ಇದೇ ಟೈಮ ಮೈ ಮನುಷ್ಯ ಅವನಿಗೆ ನುಗ್ಗಿಸಿ ಬಿಡ್ಬೇಕಂತ ತಿಳ್ಕೊಂಡು ಗೋಸಾಯಿ ಎದ್ದು ಬಂದು ಅವನಿಗೆ ಹಿಂಗೆ ನುಗ್ಗಿಸ್ಬೇಕು ಅನ್ನೋದ್ರೊಳಗೆ ಕಾಲ ಜಾರಿ ಆ ಕುಂಡದೊಳಗೆ ಗೋಸಾಯಿನೇ ಬಿದ್ದು ಬಿಟ್ಟ. ಗೋಸಾಯಿನೇ ಬಿದ್ದ, ಯಜ್ಞ ಮಾಡಿದಂಥ ಋಷಿನೇ ಬಿದ್ದ ಒಳಗ ಬಿದ್ದ. ಭಯಂಕರ ಹೊಗೆ ಎದ್ದು ಆ ಗೋಸಾಯಿ ಮಾಯ ಆಗಿಬಿಟ್ಟ. ಈ ಮನುಷ್ಯ ಗಾಬರಿಯಾಗಿ ಮನೆಗೆ ಓಡಿ ಹೋದ. ಯಾರೇ ಬಂದು ಹಿಡಿದು ಹೊಡೆದಾರು ಅಂತ ತಿಳ್ಕೊಂಡು ಮನೆಗೆ ಹೋದ. ಬೆಳತಾನ ನಿದ್ದತ್ತಲ್ದು ಗೋಸಾಯಿ ಎಲ್ಲಿ ಹೋದೋ ಏನಾಯ್ತೋ, ಯಜ್ಞ ಕುಂಡದೊಳಗೆ ಬಿದ್ದ ಮೇಲೆ ಕಾಣಿಸಲಿಲ್ಲ, ಬೆಳತನಕ ನಿದ್ದೆ ಹತ್ತಲಿಲ್ಲ. ಬೆಳಗಿನ ಜಾವ ವಿಚಾರ ಮಾಡ್ದ, ಗೋಸಾಯಿ ಏನಾರೇ ಆಗ್ಯಾನ ನೋಡಬೇಕು ಅಂತ ತಿಳ್ಕೊಂಡು ಮರಳಿ ಗುಡಿಗೆ ಬಂದ. ಬರುತ್ನಕ ಯಜ್ಞ ಕುಂಡದೊಳಗ ಬಂಗಾರದ ಗೋಸಾಯಿ ಹೊಳಲಿಕತ್ತಿದ್ದ. ಆಹಾ ಹಾ, ದೇವ್ರು ನನಗೆ ಕೊಟ್ಟ ಅಂದ, ಬಿಡುವ ಕೊಟ್ಟ ಅಂತ ವಿಚಾರ ಮಾಡಿ ಮಧ್ಯರಾತ್ರಿ ಆಗೋ ತನಕ ಅಲ್ಲೇ ಕುಂತ ಹೆಂಡತಿ ಕರ್ಕೊಂಡು ಬಂದ. ಕರ್ಕೊಂಡು ಬಂದು ದೊಡ್ಡ ಆಳದು, ಸಿಕ್ಕಾಪಟ್ಟೆ ಬಂಗಾರ ಆಗಿತ್ತು. ಆ ಗಂಡ ಹೆಂಡತಿ ಇಬ್ಬರು ಎತ್ಕೊಂಡು ಒಯ್ದು ಅದೇನು ಮಾಡಿದ್ರು ಅಂತ ಕೇಳಿದ್ರೆ ಮನ್ಯಾಗಿಟ್ಟು ದಿನಾ ತುಸು ತುಸು ಮುರಿದು ಮುರಿದು ಮಾರಿ ಮಾರಿ ಸಂಸಾರ ಮಾಡ್ಲಿಕ್ಕತ್ರು. ಒಂದ್ ಜರ ಸಾವ್ಕಾರಿಕೆ ಬಂತು, ಹೆಣ್ಮಕ್ಳ ಬಾಯಾಗ ಮಾತು ನಿಂದಿರಲಿಲ್ಲ. ಅವ್ವ ಯಾರ ಮುಂದೋ ಹೇಳಿಬಿಟ್ರು, ಏ ನನ್ನ ಗಂಡ ಹೆಂಗಿಪ್ಪ ಇವತ್ತೊಂದಿನ ಸೇವಾ ಮಾಡ್ಯಾನ, ಗೋಸಾಯಿ ಬಿದ್ದು ಸತ್ತನ, ಬಂಗಾರ ಆಗ್ಯದ, ತಂದು ಮನ್ಯಾಗ ಇಟ್ಟಿದ್ದೇವು ಅಂದಳು. ಅಂದ ಕೂಡಲೇ ಈ ಸುದ್ದಿ ರಾಜ ಗೊತ್ತಾಯ್ತು. ರಾಜ ಗೊತ್ತಾಗಿ ಏನು ಮಾಡ್ದ, ಅದು ರಾಜ್ಯದ ಸಂಪತ್ತು ಅಂತ ತಿಳ್ಕೊಂಡು ಅವ್ರ ಮನೆಗೆ ಸೇವಕರನ್ನ ಕಳಿಸಿ ಆ ಬಂಗಾರದ ಮೂರ್ತಿ ತಂದು ಮನ್ಯಾಗ ಇಟ್ಕೊಂಡ ರಾಜ. ಇಟ್ಕೊಂಡು ಮಾರಿ ಮತ್ತೆ ರಾಜ ಕಾರಬಾರ ನಡೀತು. ಏನು ಮಾಡಿದ್ರು ಸಾವುಕಾರಿಕೆ ನಿಂದ್ರಲ್ದಾಯ್ತು. ನಿಂದಿರ್ಲಾರ್ದಂಥ ಸಂದರ್ಭದೊಳಗೆ ಆವಾಗ ಅಳಿಯ ರೆಡ್ಡಿನೂ ಸತ್ತ, ಅವನ ಮಗನೂ ಸತ್ತ. ಕೊನೆಯದಾಗಿ ಕುಮಾರಗಿರಿ ವೇಮರೆಡ್ಡಿ ಅಂತ ತಿಳ್ಕೊಂಡು ರಾಜ ಆಗಿದ್ದ. ಅವ ರಾಜ ಬೋಳ ಮನುಷ್ಯ ಇದ್ದ. ಬೋಳ ಮನುಷ್ಯ ಇದ್ದಾಗ ಅತಿಥಿಗಳು ಬಂದು ಬಳಗ ಏನ್ ಮಾಡಿದ್ರು ಅಂತ ಕೇಳಿದ್ರೆ ಅವನಿಗೆ ಮೋಸ ಮಾಡಿ ರಾಜ್ಯದಿಂದ ಕಿತ್ತಿ ಒಗೆದ್ರು. ಕಿತ್ತಿ ಒಗೆದು ನೀ ಇಲ್ಲಿ ಇರಬೇಡ, ಸಿದ್ದಾಪುರದೊಳಗೆ ಹೋಗಿರು ಅಂತ ತಿಳ್ಕೊಂಡು ಆ ಕುಮಾರಗಿರಿ ಹೇಮರೆಡ್ಡಿಗೆ ಏನು ಮಾಡಿದ್ರು, ಸಿದ್ದಾಪುರದೊಳಗೆ ತಂದು ಬಿಟ್ಟು ಒಂದು 10 ಎಕರೆ ಹೊಲ ಕೊಂಡು ಕೊಟ್ಟು ಅವನಿಗೆ ಹೊರಗೆ ಹಾಕಿದ್ರು. ಆ ಕುಮಾರಗಿರಿ ಹೇಮರೆಡ್ಡಿನೇ ಹೇಮರೆಡ್ಡಿ ಮಲ್ಲಮ್ಮನ ಮಾವ. ತಿಳಿತು ಎಲ್ಲರಿಗೆ? ಅವರಿಗೆ 4 ಮಂದಿ ಮಕ್ಕಳು, ಒಬ್ಬಕ್ಕೆ ಹೆಣ್ಮಗಳು, 3 ಮಂದಿ ಗಂಡಸು ಮಕ್ಕಳು. ಒಬ್ಬ ವೇಮರೆಡ್ಡಿ, ಒಬ್ಬ ನಾಗೇಂದ್ರ ವೇಮರೆಡ್ಡಿ, ಒಬ್ಬ ಕುಮಾರಗಿರಿ ವೇಮರೆಡ್ಡಿ, ಇನ್ನೊಬ್ಬ ಭರಮರೆಡ್ಡಿ. ಭರಮರೆಡ್ಡಿನೇ ನಮ್ಮ ಕಥಾನಾಯಕನ ಗಂಡ.
ಭರಮರೆಡ್ಡಿ ಹೇಮರೆಡ್ಡಿ ಮಲ್ಲಮ್ಮನ ಗಂಡ. ಆ ಭರಮರೆಡ್ಡಿ ಹುಟ್ಟಿದ ಮನೆಯೊಳಗ ಬಡತನ ಬಹಳ ಇತ್ತು. ಯಾಕ ರಾಜ್ಯ ಕಳ್ಕೊಂಡು ಬಂದಿದ್ರು ಅವರು. 10 ಎಕರೆ ಹೊಲನೇ ಇತ್ತು. ಆ 10 ಎಕರೆ ಹೊಲದಾಗ ದುಡಿದು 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 ಒಂದು ಮನೆ ಕಟ್ಟಿದ್ರು. ಒಂದು 4 ಎಮ್ಮೆಗಳು ತಗೊಂಡ್ರು. 4 ಎಮ್ಮೆಗಳು ತಗೊಂಡ ಮ್ಯಾಲ ಸಂಸಾರ ಒಂದ್ ಜರ ಸುರುಳಿತ ನಡ್ಲಿಕ್ಕತ್ತು. ಅವಾಗ ಏನ್ ಮಾಡ್ದ, ಮಗಳಿಗೂ ಮದುವೆ ಮಾಡ್ದ, 3 ಮಂದಿ ಮಕ್ಕಳಿಗೂ ಮದುವೆ ಮಾಡ್ದ. ಯಾರು? ಕುಮಾರಗಿರಿ ಹೇಮರೆಡ್ಡಿ. 3 ಮಕ್ಕಳಿಗೂ ಮದುವೆ ಮಾಡ್ದ, ಮಗಳಿಗೂ ಮದುವೆ ಮಾಡ್ದ. ಮಗಳ ಗಂಡ ಮನ್ಯಾಗ ನಡಿಲಾರ್ದೆ ತವ್ರ ಮನ್ಯಾಗ ಬಂದು ಕುಂತಳು. ಅದಕ್ಕೆ ನಡೆ ಹೆಣ್ಣಿಗೆ ನಾದನಿ ಮೂಲ ಅಂತ. ನಡೆ ಹೆಣ್ಣಿಗೆ ನೋಡ್ಬೇಕಾದ್ರೆ ಗಂಡಕ್ ಬಿಟ್ಟು ಮನ್ಯಾಗ ಬಂದು ಕುಂತಳು ಅಂದ್ರೆ ಚಂದ ಇರಂಗಿಲ್ಲ ಅಕ್ಕಿ. ಮತ್ ಸ್ವಸ್ಥರಿಗೆ ನಡಿನೂ ಬಿಡಂಗಿಲ್ಲ. ಯವ್ವ ಹಿಂಗಂದಳಕ್ಕಿ. ಅವನ ಮಾತು ಕೇಳ್ತಾರ ಸೊಸಿ ಮಾತು ಕೇಳ್ತಾರ, ಮಗಳ ಮಾತು ಕೇಳ್ತಾರ ಸೊಸಿ ಮಾತು ಕೇಳ್ತಾರ? ಮಗಳ ಮಾತೇ ಕೇಳೋರಲ್ಲ. ಆಕೆ ತಪ್ಪರ ಹೇಳಿ, ಖರೆ ಹೇಳಿ, ಸುಳ್ಳರ ಹೇಳಿ, ನಡೆ ಹೆಣ್ಣಿಗೆ ನಾದನಿ ಮೂಲ ಹಾಕೊಂತಳು. ಮನ್ಯಾಗ ಜಗಳ ನಡೀತು ಸಣ್ಣಾಗಿ. ಸಂಸಾರ ತಾಟ ಆದರೂ ಸಹಿತ ಮಾನಸಿಕ ನೆಮ್ಮದಿ ಕಳ್ಕೊಂಡ ಕುಮಾರಗಿರಿ ಹೇಮರೆಡ್ಡಿ ಆವಾಗ ವಿಚಾರ ಮಾಡ್ದ, ಎಲ್ಲ ಮಕ್ಕಳ ಮದುವೆ ಆಗ್ಯದ, ಭರಮರೆಡ್ಡಿದು ಒಬ್ಬೊಂದು ಮದುವೆ ಮಾಡಬೇಕು, ಹೆಣ್ಣು ನೋಡಬೇಕು ಅಂತ ತಿಳ್ಕೊಂಡು ವಿಚಾರ ಮಾಡ್ಲಕ್ಕತ್ತ. ಭರಮರೆಡ್ಡಿ ಹೆಂಗಿದ್ದ? ಅರುಚಿ ಮನುಷ್ಯ, ಶಾಣೆ ಇದ್ದಿತ್ತಿಲ್ಲ ಅವ. ಅಕ್ಕ ಅಂದ್ರೆ ಬಕ್ಕ ಹತ್ತಿದ್ದವ, ಅರುಚಿ ಮನುಷ್ಯ. ಚಲೋರಿಗೆ ಹೆಣ್ಣು ಕೊಡಲ್ಲ ಯಾರ, ಇಂಥವನಿಗೆ ಯಾರು ಹೆಣ್ಣು ಕೊಡ್ತಾರ? ವಿಚಾರ ಮಾಡ್ಲಕತ್ರ ಮನೆಯೊಳಗೆ ಹ್ಯಾಂಗ್ ಮಾಡೋದು ಹ್ಯಾಂಗ್ ಮಾಡೋದು ಅನ್ನೋದ್ರೊಳಗ ಜಗದೊಡೆಯನಾದಂಥ ಮಲ್ಲಯ್ಯ ವಿಚಾರ ಮಾಡ್ದ. ಹೇಮರೆಡ್ಡಿ ಮಲ್ಲಮ್ಮನನ್ನ ಹೆಂಗರೆ ಮಾಡಿ ಭರಮರೆಡ್ಡಿಗೆ ತಂದ ಗಂಟು ಹಾಕಬೇಕು ಅಂತ ತಿಳ್ಕೊಂಡು ಮಲ್ಲಯ್ಯ ವಿಚಾರ ಮಾಡ್ದ. ಎಲ್ಲಿ? ಶ್ರೀಶೈಲ ಪರ್ವತದೊಳಗ ಮಲ್ಲಯ್ಯ ವಿಚಾರ ಮಾಡಿ ಮಲ್ಲಮ್ಮ ಸಿದ್ದಾಪುರದೊಳಗಿರ್ತಕ್ಕಂಥ ಭರಮರೆಡ್ಡಿ ಹೆಂಡತಿ ಆಗಲಿಕ್ಕೆ ಯೋಗ್ಯ ಅದಾಳೋ ಎಲ್ಲೋ ಪರೀಕ್ಷೆ ಮಾಡಬೇಕು ಅಂತ ತಿಳ್ಕೊಂಡು ಒಬ್ಬ ಸಾಧು ಜಂಗಮನ ವೇಷ ಹಾಕಿ ಎಲ್ಲಿಗೆ ಬರ್ತಾನ? ಶಿವಪುರಕ್ಕೆ ಬರ್ತಾನ. ಎಲ್ಲಿ ಬರ್ತಾನ? ಶಿವಪುರ ಅಂತನೂ ಬರ್ದಾರ, ರಾಂಪುರ ಅಂತನೂ ಬರ್ದಾರ. ಶಿವಪುರ ಅಂತನೇ ಇಟ್ಕೋರಿ ನೀವು. ಗ್ರಂಥದೊಳಗೆ ರಾಂಪುರ ಅಂತ ಬರ್ದಾರ, ಆದ್ರೆ ರಾಂಪುರ ಅಲ್ಲದು, ಶಿವಪುರನೇ ಖರೆ ಅದು. ಈಗ ಒಂದೊಂದು ಹೆಂಗಾಗ್ಯಾವ, ಗುಡ್ಡಾಪುರದ ಹನುಮನ ಪುರಾಣ ಪುಟ್ಟರಾಜ ವಾಯಿಗಳು ಬರ್ದಾರ, ಪಂಚಾಳ ಕುರುದವರು ಅಂತ ಬರ್ದಾರ. ಆಮೇಲೆ ಪಟಿಗೆ ಯೋಗಿ ರಾಜೇಂದ್ರ ಶಿವಾಚಾರ್ಯರು ಬರ್ದಾರ, ಸ್ವಾಮಿಗಳ ಪೈಕಿ ಅಂತ ಬರ್ದಾರ.
ನಮಗನ್ಸ್ತದ ಹೊಟಗಿ ಮಠದವ್ರು ಏನು ತಯಾರು ಮಾಡ್ಯಾರ, ಎಲ್ಲ ಚರಿತ್ರೆ ಒಂದೇ ಅದ. ಪುಟ್ಟರಾಜ ಗವಾಯಿಗಳು ಬರೆದದ್ದು ಅದು ಒಂದೇ ಅದ. ಮತ್ತು ಯೋಗಿ ರಾಜೇಂದ್ರ ಶಿವಾಚಾರ್ಯ ಏನು ಮಾಡ್ಸ್ಯಾರ ಅದನ್ನು ಒಂದೇ ಅದ ಕತೆ. ಆದ್ರೆ ಹುಟ್ಟಿನೊಳಗೆ ಏನಾಗ್ಯದ, ಒಂದು ಜರ ಫರಾಕ್ ಆಗ್ಯದ. ಅಲ್ಲಿ ಉಮರಾಣಿ ಅಂತ ಬರ್ದಾರ, ಇಂಡಿ ತಾಲೂಕಿನ ಹೊಳೆ ಉಮರಾಣಿ ಅಂತ ಪುಟ್ಟರಾಜ ಗವಾಯಿಗಳು ಬರ್ದಾರ. ಲಕ್ಷ ಕೊಟ್ಕೇಳಿ, ಇಂಡಿ ತಾಲೂಕಿನ ಹೊಳೆ ಉಮರಾಣಿ ಅಂದ್ರೆ ನಮ್ಮೂರ. ಪುಟ್ಟರಾಜ ಗವಾಯಿಗಳು ಬರ್ದಾರ. ಅವ್ರು ಹೊಟಗಿ ಮಠದವ್ರು ಏನು ಬರ್ದಾರ, ಗಡಿ ಉಮರಾಣಿ ಅಂತ ಬರ್ದಾರ. ಅವ್ರು ಬರ್ದಿದ್ದೇ ಸತ್ಯ. ಹೆಂಗಂತ ಕೇಳಿದ್ರೆ ನಮ್ಮ ಊರಾಗ ಅದರ ಕುರುಹುಗಳಿಲ್ಲ. ಅಲ್ಲಿ ಶಾಂತವೀರ ಶಿವಾಚಾರ್ಯರ ಮಠ ಅದ. ಗುಡ್ಡಾಪುರದೊಳಗೂ ಶಾಂತವೀರ ಶಿವಾಚಾರ್ಯರ ಮಠ ಅದ. ಶಾಂತವೀರ ಶಿವಾಚಾರ್ಯರೇ ಅವ್ರ ಮನೆ ಗುರುಗಳು. ಇಲ್ಲಿ ಶಿವಯ್ಯ ಮತ್ತು ಶಂಕರಮ್ಮ ದಂಪತಿಗಳಿಗೆ ದಾನಮ್ಮ ಹುಟ್ಟಿ ಬರ್ತಾಳೆ. ದಾನಮ್ಮ ಹುಟ್ಟಿದ ದಿನಾನೇ ಅವ್ರ ತಾಯಿ ತೀರ್ಕೊತಾಳೆ. ತಾಯಿ ತೀರ್ಕೊಳ್ಳುವಂಥ ಸಂದರ್ಭದೊಳಗ ಅದೇ ಮಠದಾಗ ಅನಂತರಾಯ ಸಿರಸಮ್ಮ ಸೇವಾಕಿರ್ತಾರೆ, ಪಂಚಾಳ ಕುಲದವ್ರು. ಅನಂತರಾಯ ಸಿರಸಮ್ಮ ಸೇವಾಕಿರ್ತಾರ. ಈ ಖುಷಿಗೆ ತಾಯಿ ಇಲ್ಲ ಅಂತ ತಿಳ್ಕೊಂಡು ಸಿರಸಮ್ಮನ ಉಡ್ಯಾಗ ದಾನ ಮಾಡ್ಯಾರ ಆಕಿ. ಅದಕ್ಕೆ ಆಕಿಗೆ ದಾನಮ್ಮ ಅಂತ ಕರೆದಾರ. ಇನ್ನೊಂದು, ಅಕ್ಕಿ ಜರ ಪಂಚಾಳ ಕುಲದಕ್ಕಿದ್ರು ಅಂತಂದ್ರೆ ತಲೆ ಮೇಲೆ ಲಿಂಗ ಇಟ್ಕೊಂಡು ಕುಂಡಿರ್ತಿತ್ತಿಲ್ಲ ಅಕ್ಕಿ, ಕೊಳ್ಳಾಗ ಲಿಂಗ ಕಟ್ಕೊತಿತ್ತಿಲ್ಲ ಜನಿವಾರದವರು. ಮತ್ತೆ ಎಲ್ಲಾ ಸ್ವಾಮಿಗಳ ಮನ್ಯಾಗ ನೋಡ್ರಿ ನೀವು, ದಾನಮ್ಮನೇ ಮನೆ ದೇವ್ರದಾಳ. ಅಕ್ಕಿ ಜಂಗಮ ಪ್ರೇಮಿ, ಸ್ವಾಮಿಗಳ ಕೈಲೇ ಕಾಲು ಬೀಳಿಸ್ಕೊತಿತ್ತಿಲ್ಲ. ಅಕ್ಕಿ ಜಂಗಮರ ಹೊಟ್ಯಾಗ ಹುಟ್ಟುದ್ದೇ ಕರೆ. ಶಾಂತವೀರ ಶಿವಾಚಾರ್ಯರು, ನೀವು ಗುಡ್ಡಾಪುರ ಶಾಂತವೀರ ಶಿವಾಚಾರ್ಯರು ನೋಡಿತಿಲ್ಲ ಅಂತಂದ್ರೆ, ನೋಡಿರಿ ಯಾರ್ರೀ? ನೋಡಿಲ್ಲ ಅಂತಂದ್ರೆ ನಾಗಠಾಣ ಮುತ್ಯವ್ರಿಗೆ ನೋಡಿದ್ರಿ ಅಂದ್ರೆ ಅವ್ರಿಗೆ ನೋಡ್ದಂಗೆ. ಇಬ್ರು ಏನು ಅಣ್ಣ ತಮ್ಮರು ಅಂದಂಗ, ಇವ್ರಿಗೆ ನೋಡಿದ್ರ ಅವರಿಗೆ, ಅವ್ರಿಗೆ ನೋಡಿದ್ರೆ ಇವ್ರಿಗೆ. ಅಷ್ಟು ಜಗತ್ತಿನಾಗ ಒಬ್ಬರಂಗ ಒಬ್ರು 7 ಮಂದಿ ಇರ್ತಾರ ಅಂತ ಹೇಳ್ತಾರಲ್ಲ, ಗುಡ್ಡಾಪುರದ ಶಾಂತವೀರ ಶಿವಾಚಾರ್ಯರು ಮತ್ತು ನಾಗಠಾಣದ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯರು ಇಬ್ರು ಒಂದೇ ರೂಪದೊಳಗೆ ಅದಾರ. ಆ ಶಾಂತವೀರ ಶಿವಾಚಾರ್ಯರು ಗುಡ್ಡಾಪುರಕ್ಕೆ ಹೋದ್ರಿ ಅಂತಂದ್ರೆ ದಾರಿ ಒಳಗೆ ಮೊದಲು ಗುರುಮಠ, ಗುರುವಿನ ದರ್ಶನ ಮಾಡ್ಕೊಂಡೇ ದಾನಮ್ಮನ ದರ್ಶನಕ್ಕೆ ಹೋಗ್ಬೇಕು. ಅದು ಜನರಿಗೆ ಗೊತ್ತೇ ಇಲ್ಲ. ಯಾಕೆ ಇತಿಹಾಸ ತಿರುಚಿ ಬರದಾರ, ಕೆಡಿಸಿ ಬರದಾರ. ಆಕಿ ಪಂಚಾಳ ಕುಲದೊಳಗೆ ಹುಟ್ಟಿಲ್ಲ, ಹುಟ್ಟಿದ್ರೆ ಲಿಂಗ ಕಟ್ಕೋತಿತ್ತಿಲ್ಲ. ಇಲ್ಲಿ ಏನಾಗ್ಯದ ಅಂತ ಕೇಳಿದ್ರೆ ಪುರಾಣದಾಗೂ ಬರ್ದಾರ ಪುಟ್ಟರಾಜ ಗವಾಯಿಗಳು, ದಾನಮ್ಮ ಲಿಂಗ ಕಟ್ಟೋ ತನಕ ಮಲಿ ಹಾಲು ಉಂಡಿಲ್ಲ. ಪಂಚಾಳದವ್ರು ಲಿಂಗ ಯಾಕೆ ಕಟ್ಕೋತಾರೆ?
ಕಟ್ಕೊಳಂಗಿಲ್ಲ. ಒಂದ್ಸು ವಿಚಾರ ಮಾಡ್ಬೇಕು ಮನುಷ್ಯ ತುಲನಾತ್ಮಕವಾಗಿ. ಆ ಲಿಂಗ ಕಟ್ಟುವ ತನಕ ಮಲಿ ಹಾಲು ಕುಡಿಯಂಗಿಲ್ಲ. ಆವಾಗ ಶಾಂತವೀರ ಶಿವಾಚಾರ್ಯರು ಅಂಗಳಕ್ಕೆ ಬರ್ತಾರೆ, ಮನೆ ಅಂಗಳಕ್ಕೆ ಬಂದ ಮೇಲೆ ಯಪ್ಪ ಯಾರು ಅಂತ ಕೇಳ್ತಾನೆ ಅನಂತರಾಯ. ನಾವು ಶಾಂತವೀರ ಶಿವಾಚಾರ್ಯರು ಗುಡ್ಡಾಪುರದಿಂದ ಬಂದಿದ್ದೇವೆ ಅಂತ ಹೇಳ್ತಾರೆ ಅವ್ರು. ಹೇಳಿದ ಮ್ಯಾಲ ಆವಾಗ ಯಪ್ಪ ನಮ್ಮ ಮನ್ಯಾಗ ಒಂದು ಕೂಸು ಹುಟ್ಟ್ಯದ, ಲಿಂಗ ದೀಕ್ಷೆ ಮಾಡಿ ಬರ್ರಿ ಅಂತಂದಾಗ ಮೊದಲ ಶಿರಸಮ್ಮಗ ಅನಂತರಾಯಿಗೆ ಲಿಂಗ ಕಟ್ತಾರ ಅವರು ಶಾಂತವೀರ ಶಿವಾಚಾರ್ಯರು. ಆಮ್ಯಾಲ ದಾನಮ್ಮಗ ಲಿಂಗ ಕಟ್ಟಿ ಅವ್ರಿಗೆ ಅಷ್ಟಾವರಣಗಳನ್ನ ಬೋಧಿಸ್ತಾರೆ ಶಾಂತವೀರ ಶಿವಾಚಾರ್ಯರು. ಅಷ್ಟಾವರಣಗಳನ್ನ ಬೋಧಿಸಿ ಅವ್ರಿಗೆ ಮೊದಲ ಲಿಂಗಾಯತ ದೀಕ್ಷೆಯನ್ನ, ಜಂಗಮ ದೀಕ್ಷೆಯನ್ನು ಕೊಟ್ಟ ಮ್ಯಾಲ, ಲಿಂಗ ಕಟ್ಟಿದ ಮ್ಯಾಲ ಆವಾಗ ಆ ಕೂಸು ಏನ್ ಮಾಡ್ತದ? ಶಿರಸಮ್ಮನ ಎದಿ ಹಾಲು ಕುಡೀತದ. ಲಿಂಗ ಕಟ್ಟು ತನಕ ಕುಡ್ದಿಲ್ಲ. ಪಂಚಾಳ ಕುಲದೊಳಗೆ ಹುಟ್ಟದವರು ಲಿಂಗ ಕಟ್ಟಂಗಿಲ್ಲ. ದಾನಮ್ಮ ಜಂಗಮ ಕುಲದೊಳಗೆ ಹುಟ್ಟಿದ್ದೇ ಸತ್ಯ. ಇತಿಹಾಸವನ್ನ ಹೊಕ್ಕು ನೋಡಬೇಕು. ಇಲ್ಲೇನಾಗ್ಯದ ಅಂತ ಕೇಳಿದ್ರ, ಇತಿಹಾಸ ಗೊತ್ತಿರ್ಲಾರ್ದೆ ನಾವು ಏನೂ ಮಾತಾಡಕ್ಕೆ ಬರಂಗಿಲ್ಲ. ಏನು ಮಾತಾಡಕ್ಕೆ ಬರ್ತದ? ಬರಂಗಿಲ್ಲ. ಅದಕ್ಕೆ ಇತಿಹಾಸವನ್ನು ತಿಳ್ಕೋಬೇಕು. ಇಲ್ಲಿ ಹೇಮರೆಡ್ಡಿ ಮಲ್ಲಮ್ಮನ ಹಿಂದಿನ ಇತಿಹಾಸ, ಅವ್ರ ಮಂತನ ಎಲ್ಲಿಂದ ಬೆಳೆದು ಬತ್ತು ಅನ್ನೋದು ನಾವು ತಿಳ್ಕೊಳ್ಳಿಲ್ಲ ಅಂತಂದ್ರ, ಮಲ್ಲಮ್ಮ ಭರಮರೆಡ್ಡಿ ಹೆಣ ತೆಗ್ಯಾಳ ಅಂತಂದ್ರ ಯಾವ ಭರಮರೆಡ್ಡಿ, ಎಲ್ಲಿ ಭರಮರೆಡ್ಡಿ, ಯಾರ ಮಗ, ಅವ್ರ ಇತಿಹಾಸ ಏನು, ಅವ್ರ ಮನೆತನ ಏನು, ಇದೆಲ್ಲ ಗೊತ್ತಾಗಬೇಕಲ್ಲ. ಅದಕ್ಕೆ 2 ದಿವಸ ನಾ ಏನು ಮಾಡಿನು ಅಂತ ಕೇಳಿದ್ರ, ಹೇಮರೆಡ್ಡಿ ಮಲ್ಲಮ್ಮ ಯಾರ ಮನೆಗೆ ಸೊಸಿಯಾಗಿ ಬರಬೇಕಾಗ್ಯದ ಅನ್ನೋದು ಅವರ ಪೂರ್ವ ಇತಿಹಾಸವನ್ನು ಹೇಳಿದೆನೋ. ಇನ್ನು.